ಹೈಕಮಾಂಡ್ ಅಂಗಳದಲ್ಲಿ ಬಿಜೆಪಿ ಬಣ ಬಡಿದಾಟ ಶುರುವಾಗಿದೆ. vijayendra ದೆಹಲಿಯಲ್ಲಿ ಇರಬೇಕಾದ್ರೇನೆ ಯತ್ನಾಳ್ಗೆ ನೋಟಿಸ್ ಹೋಗಿದೆ. ಕಳೆದ ಬಾರಿ ಕೂಡ vijayendra ಈ ರೀತಿ ಬಿಜೆಪಿ ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ದಾಗ ಏನೂ ಆಗಲಿಲ್ಲ. ಏನಾದರೂ ಆಗುವಂತಿದ್ದಿದ್ರೆ ಯತ್ನಾಳ್ ಬಣಕ್ಕೆ bjp high command ನಾಯಕರು ಭೇಟಿ ಅಂದರೆ ಒಂದು ರೀತಿಯಲ್ಲಿ ಶಾಕ್ ಕೊಡ್ತಾ ಇದ್ರು. vijayendra ಆಲ್ಮೋಸ್ಟ್ ಎಲ್ಲರನ್ನೂ ಕೂಡ ಭೇಟಿ ಮಾಡಿದ್ರು ಕಳೆದ ಬಾರಿಯ ದೆಹಲಿಯ ಪ್ರವಾಸದಲ್ಲಿ. ಆಗ ಈ ನೋಟಿಸ್ಗಳು ರವಾನೆ ಆಗಿರಲಿಲ್ಲ. ನೋಟಿಸ್ ರವಾನೆ ಆದರೂ ಕೂಡ ಯತ್ನಾಳ್ರು ಒಂದು ಮಾತು ಹೇಳಿಬಿಟ್ಟಿದ್ರು ಅವಾಗ, ಏನಂದರೆ ನೋಟಿಸ್ ಏನ್ರಿ ನನ್ನ ರೂಮ್ ತುಂಬ ಬಿದ್ದಿವೆ ಅಂದಿದ್ರು. ಒಂದು ರೂಮ್ ತುಂಬ ಬಿದ್ದಿವೆ ನೋಟಿಸ್ ಕೊಟ್ಟಿರೋದು, I don't care ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದರು. ಆದರೆ ಈಗ ದೆಹಲಿಯಲ್ಲಿ ಇರಬೇಕಾದ್ರೇ ಯತ್ನಾಳ್ ಅವ್ರಿಗೆ ನೋಟಿಸ್ ಹೋಗಿದೆಯಲ್ಲ, ಇದು ಒಂದು ಹಂತಕ್ಕೆ ಚುರುಕು ಮುಟ್ಟಿಸ್ತಾ ಇದೆಯಾ ಭಿನ್ನರ ಪಡೆಗೆ ಅಂತ. ಯಾವೆಲ್ಲ ನಾಯಕರು vijayendra ವಿರುದ್ಧವಾಗಿ ಧ್ವನಿ ಎತ್ತಿದ್ರೋ ಅದರ ಮುಂದಾಳತ್ವ ವಹಿಸ್ಕೊಂಡಿದ್ದವರೇ ಯತ್ನಾಳ್ರು. ಇದೀಗ ಹೈಕಮಾಂಡ್ ಯತ್ನಾಳ್ರಿಗೆ ಶಾಕ್ ಕೊಟ್ಟಿದೆ. ರಾಜ್ಯ ಬಿಜೆಪಿ ನಾಯಕತ್ವದ ವಿರುದ್ಧದ ನಿಲುವು ಹೊಂದಿದ್ದಂಥ ಹಿನ್ನೆಲೆಯಲ್ಲಿ ಯತ್ನಾಳ್ಗೆ ಬಿಜೆಪಿಯ ಕೇಂದ್ರೀಯ ಶಿಸ್ತು ಸಮಿತಿ ಶೋಕಾಸ್ ನೋಟಿಸನ್ನು ಕೊಟ್ಟಿದೆ. ಪಕ್ಷದ ನಾಯಕತ್ವದ ವಿರುದ್ಧವಾಗಿ ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಹಾಕಬೇಕು ಅಂತ ಅಲ್ಲಿ ಹೇಳಿದೆ. vijayendra ಯಡಿಯೂರಪ್ಪ ಅವರ ವಿರುದ್ಧವಾಗಿ ಬಹಿರಂಗ ವಾಗ್ದಾಳಿಯನ್ನು ಯತ್ನಾಳ್ರು ಮಾಡ್ತಾ ಇದ್ರು. ಆರೋಪಗಳಿಗೆ ಇದೆಲ್ಲ ಏನೇನು ನೀವು ಆರೋಪ ಮಾಡ್ತಾ ಇದ್ದೀರೋ ಖುದ್ದು ಹಾಜರಾಗಿ ಸಕಾರಣಗಳನ್ನು ಕೊಡಬೇಕಾಗತ್ತೆ, ಇದಕ್ಕೆ ವಿವರಣೆ ಕೊಡಿ ಅಂತ ಹೇಳಿ ನೋಟಿಸ್ ನಿಮಗೆ ತಲುಪಿದ ಎಪ್ಪತ್ತೆರಡು ಗಂಟೆ ಅರ್ಥಾತ್ ಮೂರು ದಿನಗಳ ಒಳಗೆ ನಿಮ್ಮಿಂದ ಆನ್ಸರ್ ಬರಬೇಕ್ರಿ ಯತ್ನಾಳ್ರೆ. ನಿಗದಿತ ಕಾಲಮಿತಿ ಒಳಗಡೆ ಉತ್ತರ ಕೊಡದೇ ಇದ್ದ ಪಕ್ಷದಲ್ಲಿ ಮುಂದಿನ ಕ್ರಮಕ್ಕೆ ನೀವು ರೆಡಿಯಾಗಿ. ಹಿಂದಿನ ನೋಟಿಸ್ ಬಳಿಕವೂ ನಡವಳಿಕೆ ನಿಮ್ಮದು ಸರಿಯಾಗಿಲ್ವಲ್ರಿ, ಆವಾಗಲೂ ನೋಟಿಸ್ ಕೊಟ್ಟಿದ್ವಿ, ಸುಮ್ಮನಿರೋಕ್ಕಾಗಲ್ವಾ ನಿಮಗೆ, ಯಾಕೆ ನಿಮ್ಮ ನಡವಳಿಕೆ ಸರಿ ಮಾಡ್ಕೊಳಕ್ಕಾಗ್ತಾ ಇಲ್ವಾ ಅಂತ ಎಚ್ಚರಿಕೆಯನ್ನು ಕೂಡ ಈ ನೋಟಿಸಲ್ಲಿ ಕೊಡಲಾಗಿದೆ.